1 ರೂಪಾಯಿ ಕವರ್ಗಾಗಿ ಬೀದಿಗೆ ಬಿದ್ದ ಡಿ-ಮಾರ್ಟ್ ಮರ್ಯಾದೆ. ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಡಿ-ಮಾರ್ಟ್ ಮಳಿಗೆಯಲ್ಲಿ ಕೇವಲ ಒಂದು ಖಾಲಿ ಕವರ್ಗೆ ಗ್ರಾಹಕರೊಂದಿಗೆ ಅನುಚಿತವಾಗಿ ವರ್ತಿಸಿದ ಘಟನೆ ನಡೆದಿದ್ದು, ಸುಮಾರು 23,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಖರೀದಿಸಿದ ಗ್ರಾಹಕರು ಅದರಲ್ಲಿ ಒಂದು ವಸ್ತುವಿನ ಕವರ್ ಹರಿದಿದೆ, ಹೆಚ್ಚುವರಿ ಕವರ್ ನೀಡುವಂತೆ ಕೇಳಿದ್ದಾರೆ. ಈ ವಿಚಾರವಾಗಿ ಸಿಬ್ಬಂದಿಗಳು ಗ್ರಾಹಕರೊಂದಿಗೆ ಜಗಳಕ್ಕಿಳಿದು ಬೆದರಿಕೆ ಹಾಕಿದ್ದು, ಈ ಘಟನೆಯು ಡಿಮಾರ್ಟ್ನ ವರ್ತನೆಯನ್ನು ಪ್ರಶ್ನಿಸುವಂತೆ ಮಾಡಿದೆ. ಗ್ರಾಹಕರೊಂದಿಗೆ ಅನುಚಿತವಾಗಿ ವರ್ತಿಸಿದ ಡಿ-ಮಾರ್ಟ್ ಸಿಬ್ಬಂದಿಯನ್ನು ರಾಕೇಶ್ ಎಂದು ಗುರುತಿಸಲಾಗಿದ್ದು, ಸಿಬ್ಬಂದಿಗಳು ಗುಂಪುಗೂಡಿ ಗ್ರಾಹಕರಿಗೆ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಲಾಗಿದೆ. ಘಟನೆ ನಡೆದ ನಂತರ ಗ್ರಾಹಕರು ತಕ್ಷಣವೇ 112 ಸಹಾಯವಾಣಿಗೆ ಕರೆ ಮಾಡಿ ದೂರು ದಾಖಲಿಸಿದ್ದಾರೆ. ಜೊತೆಗೆ ಆಹಾರ ಸುರಕ್ಷತಾ ಇಲಾಖೆಗೆ ದೂರು ಸಲ್ಲಿಸಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಮತ್ತು ಆಹಾರ ಸುರಕ್ಷತಾ ಅಧಿಕಾರಿಗಳಿಗೂ ಡಿ-ಮಾರ್ಟ್ ಸಿಬ್ಬಂದಿ ಸರಿಯಾಗಿ ಸ್ಪಂದಿಸಿಲ್ಲ ಎಂದು ತಿಳಿದು ಬಂದಿದೆ. ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸಲು ಅವರು ಹಿಂದೇಟು ಹಾಕಿದ್ದಾರೆ. ಘಟನೆ ಕುರಿತು ಪ್ರತಿಕ್ರಿಯಿಸಿದ ಗ್ರಾಹಕರು ಡಿ-ಮಾರ್ಟ್ ಸಿಬ್ಬಂದಿಯ ವರ್ತನೆಯನ್ನು ಖಂಡಿಸಿ, ನಾನು 23,000 ರೂಪಾಯಿ ಮೌಲ್ಯದ ಸಾಮಾನುಗಳನ್ನು ಖರೀದಿಸುತ್ತೇನೆ, ಆದರೆ ಕೇವಲ ಒಂದು ಕವರ್ ಕೇಳಿದ್ದಕ್ಕೆ ಈ ರೀತಿ ಅನುಚಿತವಾಗಿ ವರ್ತಿಸಿದ್ದು ಆಘಾತ ತಂದಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಘಟನೆಯು ಡಿ-ಮಾರ್ಟ್ ಗ್ರಾಹಕರ ಸೇವಾ ಗುಣಮಟ್ಟದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದ್ದು, ಇದು ಡಿಮಾರ್ಟ್ನಲ್ಲಿ ನಡೆದ ಮೊದಲ ಘಟನೆಯಲ್ಲ ಎಂದು ತಿಳಿದು ಬಂದಿದೆ. ಈ ಹಿಂದೆ ಕೂಡ ಇಲ್ಲಿನ ಸಿಬ್ಬಂದಿ ಗ್ರಾಹಕರೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಎನ್ನಲಾಗಿದೆ. ಗ್ರಾಹಕರಿಗೆ ಯಾವುದೇ ರಕ್ಷಣೆ ಇಲ್ಲದಂತೆ ಇಲ್ಲಿನ ಸಿಬ್ಬಂದಿಗಳು ಗೂಂಡಾವರ್ತನೆ ತೋರುತ್ತಿದ್ದಾರೆಂಬ ಆರೋಪಗಳು ಕೇಳಿಬಂದಿದ್ದು, ಸಾರ್ವಜನಿಕ ಮಾರಾಟ ಕೇಂದ್ರದಲ್ಲಿ ನಡೆಯಬೇಕಿದ್ದ ಈ ರೀತಿಯ ವ್ಯವಹಾರಗಳು ನಡೆಯುತ್ತಿಲ್ಲ, ಇದು ಭೂಗತ ವ್ಯಾಪಾರದಂತೆ ಇದೆ ಎಂಬ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗುತ್ತಿದೆ. ಡಿಮಾರ್ಟ್ನ ಕಾರ್ಪೊರೇಟ್ ನೆಟ್ವರ್ಕ್ನ ಬಲದಿಂದಾಗಿ ಸಿಬ್ಬಂದಿಗಳು ಕಾನೂನನ್ನು ಗಾಳಿಗೆ ತೂರುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ.
ಇರೋದು ನಿಜಾನೇ. ಆದ್ರೆ ನಾನೀಗ ಕೆಲವೊಂದು 15 ದಿವಸದಿಂದ ನಾನೀಗ ಫುಡ್ ಸೇಫ್ಟಿ ಇನ್ಚಾರ್ಜ್ ತಗೊಂಡಿದ್ದೀನಿ. ಅವ್ರೇನು ಡಿಸ್ಪ್ಲೇ ಮಾಡಬೇಕಾಗಿತ್ತು, ಎಲ್ಲ ಒಂದು ಚಿಕ್ಕ ಪುಟ್ಟ ಅಂಗಡಿಗಳಾಗಿರ್ಬೋದು, ಯಾವುದೇ ಮಾಲ್ ಆಗಿರ್ಬೋದು, ಜನಗಳಿಗೆ ಇಲ್ಲಿ ಬರುವಂಥ ಸಾರ್ವಜನಿಕರಿಗೆ ಕಾಣೋ ರೀತಿ ಅವರು ಡಿಸ್ಪ್ಲೇ ಮಾಡಬೇಕು. ಅದು ಅವರ ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ಇದರಲ್ಲಿ ನುಣುಚ್ಕೊಳೋದಾಗ್ಲಿ ಅಥವಾ ಜಾರ್ಕೊಳೋದಾಗ್ಲಿ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಈ ರೀತಿ ಮತ್ತೇನಾದರೂ ಇದಾಯಿತು ಅಂದರೆ ನಾವು ಸೀರಿಯಸ್ ಕ್ರಮ ಕೈಗೊಳ್ತೀವಿ. ಈಗಲೂ ಕೂಡ ನಾವು ಬಿಡೋದಿಲ್ಲ. ಈಗೇನು ಗ್ರಾಹಕರಿಂದ ನಮಗೆ ಕಂಪ್ಲೇಂಟ್ ಬಂದಿದೆ, ಅವ್ರೇನು ದೂರನ್ನು ಕೊಟ್ಟಿದ್ದಾರೆ, ಇದ್ರ ಮೇಲೆ ಆ ನಿಟ್ಟಿನಲ್ಲಿ ನಾವು ಅವ್ರ ಮೇಲೆ ಕಡ್ಡಾಯವಾಗಿ ನಾವು ಕ್ರಮ ಜರುಗಿಸ್ತೀವಿ.
ಈ ಲೈಸೆನ್ಸ್ ಅಂತ ಇದೆಯಾ?
ಇಲ್ಲ, ನಾನು ಹೇಳದ್ನಲ್ಲ, ಸುನಿಲ್ ಅಂತಾನೆ ಹೇಳದ್ನಲ್ಲ ಸರ್, ಅವ್ರು ಬಂದಾಗ ಹೇಳ್ದೆ ನಾನು, ಆ ಥರ ಏನಿಲ್ಲ
ಅಲ್ಲ, ಅವ್ರ ID card ತೋರಿಸಿಲ್ಲ ಅಂತ ಹೇಳ್ತಾ
ಅಲ್ಲ, ಇಲ್ಲಿ
ಸರ್. ಆ ಥರ ನಮಗೆ ನೋಡಿ, ID card company ಕೊಟ್ಟಿರೋದೇ ಹಾಕೊಳಕ್ಕೆ ಹಾಕೊಂಡಿದೀವಿ ತಾನೆ, ಅದ್ರಲ್ಲಿ ಏನು ಭೇದ ಭಾವ ಮಾಡ್ತಾ ಇಲ್ಲ.
ಇದ್ದಾರೆ.
ಅವ್ರು ಸರ್ ಕೇಳಿದ್ರೆ ಕೊಟ್ಟಿದ್ದೀವಿ. ಇವಾಗ ಅವ್ರು ಕೇಳ್ತಾರೆ ಏನಂದ್ರೆ ಈ ಥರ ಇದೇ ಹೊಡೆದವ್ರು ನಾವೇನು ಮಾಡೋಕ್ಕಂತ ಹೇಳಿ ಕ್ಲಿಯರ್ ಮಾಡ್ಕೊಟ್ಟಿದೀವಿ ತಾನೆ.
ಅದು ಹೊಡೆದೋಗಿದೆಯಾ ಸರ್?
ಅಲ್ಲ, ಹೊಡೆದವ್ರು ನೀವೇ ಜವಾಬ್ದಾರಿ ಇಲ್ಲಿ ಒಳಗಡೆಗೆ ಒಳಗಡೆ ಹೊಡೆದೋದ್ರೆ ನೀವು.
ಅಲ್ಲೆಲ್ಲ ಅವ್ರು ಹೇಳ್ತಾ ಇರೋದು ಸರ್, ಕ್ಲಿಯರ್ ಮಾಡ್ಕೊಟ್ಟಿದ್ದೀವಿ, ಕ್ಲಿಯರ್ ಮಾಡ್ಕೊಟ್ಟಿದ್ದೀವಿ ನಾವು.
ಅಲ್ಲಲ್ಲ.
ಡ್ಯಾಮೇಜ್ ಆರ್ಟಿಕಲ್ ಕೊಟ್ಟಿಲ್ಲ ಅವ್ರಿಗೆ, ಇಷ್ಟೇ ಹೇಳ್ಬೋದು.
ನೀವು ಲೈಸೆನ್ಸ್ ಡಿಸ್ಪ್ಲೇ ಎಲ್ಲಿ ಮಾಡಿದ್ದೀರಿ?
ನಾವು ಮಾಡ್ತೀವಿ, ಕೊಡ್ತೀವಿ sir.
Price
Price display ಎಲ್ಲ ಅಲ್ಲೇ ಇದೆ.
ಅಲ್ಲ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಮಾಡ್ಬೇಕಲ್ಲ.
ಹಾ ಹೌದು, ಆರ್ಟಿಕಲ್ ಹತ್ರನೇ ಇಟ್ಟಿದ್ದೀವಿ. ಒಂದು ಆರ್ಟಿಕಲ್ ಎಲ್ಲಿ ಇಟ್ಟಿದ್ದೀವಿ ಅಲ್ಲೇನೆ ಪ್ರೈಸ್ ಡಿಸ್ಪ್ಲೇ ಇಟ್ಟಿದ್ದೀವಿ ಸರ್. ಪ್ರೈಸ್ ಏನಿದೆ ಇವಾಗ ಇದು ಸಪೋಸ್ ಒಂದು 10 ರೂಪಾಯಿ ಅಂದ್ರೆ ಸರ್ thank you ಸರಿನಾ?
ಸರ್, ಒಂದ್ ಕಡೆ ನಿಂತ್ಕೊಂಡ್ ಮಾತಾಡಿ, ಆಯ್ತು. ಮಾತಾಡಿ, ಒಂದ್ ಕಡೆ ನಿಂತ್ಕೊಳ್ಳಿ.
ಬಿಡಿ ಬಿಡಿ, ಬಿಟ್ಟಾಕಿ ಬಿಡಿ, ಏನಾಗಿಲ್ಲ ಬಿಡಿ.
Thank you ಕೊಡಿ ಸರ್, thank you.
ಏನು?
ಇದು.
ಹಾಂ, ಅಲ್ಲ, ಕ್ಲಿಯರ್ ಆಯ್ತು.